ನಮಸ್ಕಾರ ನಿಮ್ಮೆಲ್ರಿಗೂ Ranju Kitchen06 ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಾನು ಮಜ್ಜಿಗೆ ರೈಸ್ನ ಮಾಡ್ತಾ ಇದ್ದೀನಿ. ಸೊ ಅದನ್ನ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೂ ನನ್ನ ಇನ್ನೊಂದು ಚಾನಲ್ Ranju_1555 ಅನ್ನೋ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತೀರೋ ಪ್ಲೀಸ್ ಅದೇ ರೀತಿ ನಾನು ಈ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಸೊ ನಾನು ನಿನ್ನೆ ರಾತ್ರಿನೇ ಒಂದು ವಿಡಿಯೋನ ಮಾಡ್ಕೊಂಡಿದ್ದೆ, ಹೇಗೆ ನಾನು ಮಡಿಕೆಯಲ್ಲಿ ರೈಸ್ನ ಮತ್ತೆ ಮಜ್ಜಿಗೆನ ಹಾಕೊಳ್ತೀನಿ ಅಂತ. ಆ ವಿಡಿಯೋನ ನಾನು ಇವಾಗ ಹಾಕ್ತೀನಿ, ಅದನ್ನ ನೋಡಿ ಅದ್ರ ನಂತರ ಏನ್ ಮಾಡ್ಬೇಕು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಇವಾಗ ನಾವು ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇವತ್ತು ನೈಟೇ ಒಂದು ಮಡಿಕೆಯಲ್ಲಿ, ಅಂದ್ರೆ ಮಣ್ಣಿನ ಮಡಿಕೆಯಲ್ಲಿ ನಾನು ಒಂದೆರಡು ಸ್ಪೂನ್ ಅಷ್ಟು ರೈಸ್ನ ಹಾಕೊಂಡಿದ್ದೀನಿ. ಇನ್ನೂ ರೈಸ್ ಹಾಕೊಳ್ತೀನಿ ನಾನು. ಇವತ್ತು ಮಜ್ಜಿಗೆ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಜ್ಜಿಗೆ ರೈಸ್ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಲೋಟದಷ್ಟು ಮಜ್ಜಿಗೆನ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ನೀವು ಬೇಕಾದ್ರೆ ಮೊಸರು ಹಾಕೊಳ್ತೀರಾ ಅಂತಂದ್ರೆ ಮೊಸರು ಹಾಕೊಳ್ಳಿ, ಅದು CURD RICE ಆಗುತ್ತೆ. ನಾನು ಮಜ್ಜಿಗೆ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಇದು ತುಂಬಾ ಹೆಲ್ದಿ ಆಗಿರುತ್ತೆ ಹಾಗೂ ಸ್ಟೊಮಕ್ ಕ್ಯಾನ್ಸರ್ ಇಂದ ಆಗಲಿ ಅಥವಾ ಆದಷ್ಟು ರೋಗಗಳಿಂದ ನಾವು ದೂರ ಇರ್ಬೋದು. ಅದ್ರಗೋಸ್ಕರ ಇದನ್ನ ನಾವು ಬ್ರೇಕ್ಫಾಸ್ಟ್ ಆಗಿ ಮಾಡ್ಕೊಂಡು ತಿಂದ್ರೆ ತುಂಬಾ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಅದ್ರಗೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದ್ರೊಳಗಡೆ ನಾನು ಇನ್ನೂ ರೈಸ್ನ ಹಾಕೊಳ್ತೀನಿ. ಇವಾಗ ನಾನು ಈ ಮಣ್ಣಿನ ಮಡಿಕೆಯಲ್ಲಿ ರೈಸ್ ಹಾಕೊಂಡಿದ್ದೀನಿ. ಇದ್ರೊಳಗಡೆ ನಾನು ಇವಾಗ ಮಜ್ಜಿಗೆನ ಹಾಕೊಳ್ತೀನಿ. ನೋಡಿ, ನಾನು ಮಜ್ಜಿಗೆನ ಫುಲ್ ತಿಳಿಯಾಗಿ ಕೂಡ ಮಾಡ್ಕೊಂಡಿಲ್ಲ, ಮೀಡಿಯಮಲ್ಲೇ ಮಾಡ್ಕೊಂಡಿದ್ದೀನಿ. ಇವಾಗ ಮಜ್ಜಿಗೆ ಒಂದು ಲೋಟದಷ್ಟು ಹಾಕೊಂಡಿದ್ದೀನಿ. ಮತ್ತೆ ಬೆಳಗ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಹಾಕೊಳ್ತೀನಿ ನಾನು. ಇವಾಗ ನಾವು ಹೊಸ ಮಡಿಕೆ ಏನಾದರೂ ತಗೊಂಡಪ್ಪ ಅಂತಂದರೆ ಅದರೊಳಗಡೆ ನಾವು ಅಡುಗೆ ಮಾಡಿರಬಾರ್ದು. ಅಡುಗೆ ಮಾಡಿರ್ಲಾರ್ದ ಮಡಿಕೆಯಲ್ಲೇ ನಾವು ಈ ರೀತಿಯಾಗಿ ಅನ್ನ ಮತ್ತು ಮಜ್ಜಿಗೆನ ಹಾಕೋಬೇಕು. ತುಂಬ ಅಂದರೆ ತುಂಬ ಹೆಲ್ದಿಯಾಗಿರುತ್ತೆ. ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಣ್ಣಿನ ಅಂಶ ಏನಿರುತ್ತಲ್ಲ ಅದು ಅನ್ನ ಮತ್ತು ಮಜ್ಜಿಗೆಗೆ ಆ ಪವರ್ನ ಕೊಡುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಮಣ್ಣಿನ ಮಡಿಕೆಯಲ್ಲಿ ಮಾಡ್ಕೊಂಡು ತಿನ್ನಬೇಕು. ಸೊ ನೋಡಿ, ಒಂದಿನದ ಮುಂಚೆ ರಾತ್ರಿಗೆ ನಾವು ಇಷ್ಟೇ ಮಾಡ್ಕೋಬೇಕು. ಒಂದು 5 ನಿಮಿಷದ ಕೆಲಸ ಅಷ್ಟೇ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬಹುದು. ತುಂಬ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ನಾವು ನೋಡ್ಕೊಳ್ಳೇಬೇಕು ಅಲ್ಲ, ಅದ್ರಗೋಸ್ಕರ. ಆಯ್ತು, ಇವಾಗ ಬೆಳಗ್ಗೆ ಇದಕ್ಕೆ ನಾನು ಏನೇನು ಹಾಕಿ ಒಗ್ಗರಣೆ ಕೊಡ್ತೀನಿ ಅಂತ ಬೆಳಗ್ಗೆ ತೋರಿಸ್ಕೊಡ್ತೀನಿ. ಮಜ್ಜಿಗೆ ರೈಸ್ ಮಾಡೋದಕ್ಕೆ ನಾನು ಏನೇನು ಐಟಮ್ಸ್ನ ತೊಗೊಂಡಿದ್ದೀನಪ್ಪ ಅಂತಂದರೆ, ನೋಡಿ, ನಾವು ರಾತ್ರಿ ಈ ರೀತಿ ಮಾಡ್ಕೊಂಡಿದ್ವಲ್ಲ, ನೋಡಿ ಹೇಗಾಗಿದೆ ಅದು. ನೋಡಿ, ಫುಲ್ ಈ ರೀತಿ ಗಟ್ಟಿಯಾಗಿದೆ. ನೀವು ಬೇಕಾದರೆ ಎಕ್ಸ್ಟ್ರಾ ಮಜ್ಜಿಗೆನ ಕೂಡ ಹಾಕೋಬಹುದು. ನಾನಿವಾಗ ಒಂದು ಸ್ವಲ್ಪ ಇದ್ರೊಳಗಡೆ ಮಜ್ಜಿಗೆನ ಹಾಕ್ಕೊಳ್ತೀನಿ. ನೋಡಿ, ನಾನು ಒಂದು ಅರ್ಧ ಗ್ಲಾಸ್ ಅಷ್ಟು ಮಜ್ಜಿಗೆನ ತೊಗೊಂಡಿದ್ದೀನಿ. ನಾನು ಇದ್ರೊಳಗಡೆ ಎಡಿಷ್ನಲ್ ಮಜ್ಜಿಗೆನ ಹಾಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಎಕ್ಸ್ಟ್ರಾ ಮಜ್ಜಿಗೆ ಬೇಕು ಅಂತಂದ್ರೆ ನೀವು ಮಜ್ಜಿಗೆ ಹಾಕೊಳ್ಳಿ, ಅಥವಾ ನಿಮ್ಗೆ ಮಜ್ಜಿಗೆ ಬೇಡ ಅಂತಂದ್ರೆ ನೀವು ಅದನ್ನ ಸ್ಕಿಪ್ ಕೂಡ ಮಾಡ್ಕೋಬಹುದು. ಸೊ ನೋಡಿ, ನಾನು ಇದ್ರೊಳಗಡೆ ಒಂದು ಸ್ವಲ್ಪ ಮಜ್ಜಿಗೆನ ಹಾಕೊಂಡಿದ್ದೀನಿ. ಇವಾಗ ಮಜ್ಜಿಗೆ ರೈಸ್ ಮಾಡೋದಕ್ಕೆ ನಮ್ಗೆ ಏನೇನು ಐಟಮ್ಸ್ ಬೇಕಾಗುತ್ತಪ್ಪ ಅಂತಂದ್ರೆ, ನೋಡಿ, ನಾನು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಒಂದು ಈರುಳ್ಳಿನ ಈ ರೀತಿಯಾಗಿ ನಾನು ಚಿಕ್ಕ ಸ್ಲೈಸಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, ನೋಡಿ, ನಾನು ಇಷ್ಟು ಒಣಮೆಣಸಿನ್ಕಾಯಿಗಳನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿನ ಕೂಡ ಹಾಕೋಬೋದು. ಕೆಲವೊಬ್ಬರು ಕಡಲೆಬೇಳೆನ ಕೂಡ ಹಾಕೊಂಡು ಮಾಡ್ಕೊಳ್ತಾರೆ. ಕಡಲೆಬೇಳೆನ ನಾನು ಹಾಕೊಳ್ತಾ ಇಲ್ಲ, ನಿಮಗೆ ಬೇಕಾದರೆ ಕಡಲೆಬೇಳೆನ ಹಾಕೊಳ್ಳಿ. ನಾನು ತುಪ್ಪದಲ್ಲಿ ಒಗ್ಗರಣೆನ ಮಾಡ್ಕೊಳ್ತೀನಿ. ನೀವು ಬೇಕಾದರೆ ಆಯಿಲ್ನ ಕೂಡ ಹಾಕೋಬೋದು. ನಾನು ಒಂದು 2 ಟೇಬಲ್ ಸ್ಪೂನಷ್ಟು GRB ತುಪ್ಪನ ಯೂಸ್ ಮಾಡ್ಕೊಳ್ತೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಬನ್ನಿ, ಇವಾಗ ನಾವು ಮಜ್ಜಿಗೆ ರೈಸ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಇವಾಗ ಅದರೊಳಗಡೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೊಳ್ತೀನಿ. ನಾನು ತುಪ್ಪದಲ್ಲೇ ಒಗ್ಗರಣೆನ ಹಾಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಆಯಿಲಲ್ಲಿ ಮಾಡ್ಕೊತೀನಿ ಅಂತಂದರೆ ಆಯಿಲಲ್ಲಿ ಕೂಡ ನಡೆಯುತ್ತೆ. ನೋಡಿ, ಇವಾಗ ತುಪ್ಪ ಕಾದಿದೆ. ಇದರೊಳಗಡೆ ನಾನು ಸಾಸಿವೆ ಮತ್ತು ಜೀರಿಗೆನ ಹಾಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಚಟಪಟ ಚಟಪಟ ಅಂತ ಇದ್ದಾವೆ. ಈ ರೀತಿ ಚಟಪಟ ಅನ್ನುವಾಗಲೇ ನಾನು ಇದರೊಳಗಡೆ ಕರಿಬೇವು ಸೊಪ್ಪನ್ನ ಕೂಡ ಹಾಕೊಳ್ತೀನಿ. ಮತ್ತೆ ಒಣಮೆಣಸಿನ್ಕಾಯಿನ ಕೂಡ ಇವಾಗ ಹಾಕೊಳ್ತೀನಿ. ಇವಾಗ ಇದ್ರೊಳಗಡೆ ನಾನು ಈರುಳ್ಳಿನ ಹಾಕೊಳ್ತೀನಿ. ನೋಡಿ, ಇವಾಗ ನಾನು ಇದ್ರೊಳಗಡೆ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಹಾಕೊಂಡು ತಿರ್ಸ್ಕೊಂಡ ನಂತರ ಒಂದೆರಡು ನಿಮಿಷದವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ತೀನಿ. ನಾನು ಸ್ವಲ್ಪನೇ ಉಪ್ಪು ಹಾಕೊಂಡಿದ್ದೀನಿ. ಏನಕ್ಕಪ್ಪ ಅಂತಂದ್ರೆ ನಾನು ನೈಟಲ್ಲೇ ಮಜ್ಜಿಗೆ ಒಳಗಡೆನೆ ಉಪ್ಪನ್ನ ಹಾಕೊಂಡಿದ್ದೆ. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನೀವು ಕೂಡ ಟೇಸ್ಟ್ ನೋಡ್ಕೊಂಡು ಉಪ್ಪನ್ನ ಹಾಕೊಳ್ಳಿ. ನೋಡಿ, ಇವಾಗ ಈರುಳ್ಳಿನ ನಾನು ಒಂದೆರಡು ನಿಮಿಷದವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ನಾನು ಅರಿಶಿಣ ಪುಡಿನ ಹಾಕೊಳ್ತಾ ಇದ್ದೀನಿ. ಅರಿಶಿಣ ಪುಡಿನೂ ನೀವು ಬೇಕಾದ್ರೆ ಹಾಕೊಳ್ಳಿ, ಅಥವಾ ಇದನ್ನ ಕೂಡ ನೀವು ಸ್ಕಿಪ್ ಮಾಡ್ಕೋಬಹುದು. ಅರಿಶಿಣ ಹಾಕೊಂಡ್ರೆ ಒಂದ್ ಸ್ವಲ್ಪ ಕಲರ್ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ನಾನು ಅರಿಶಿಣನ ಹಾಕೊಳ್ತಾ ಇದ್ದೀನಿ. ನಾನು ಇದ್ರೊಳಗಡೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ ನಂತರ ನಾನು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಫೈನಲಿ ರೆಡಿ ಆಗೋಯ್ತು. ಎಷ್ಟು ಈಸಿಯಾಗಿ ನಾವು ಮಾಡ್ಕೋಬಹುದು. ತುಂಬಾ ಹೆಲ್ದಿ ಆಗಿರುತ್ತೆ ಹಾಗೂ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಮ್ಮ ಆರೋಗ್ಯಕ್ಕೆ ಇದು ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ಸೊ ಇದರಿಂದ ನಾವು ಆದಷ್ಟು ರೋಗಗಳಿಂದ ದೂರ ಇರ್ತೀವಿ. ಅದಕ್ಕೋಸ್ಕರ ನೀವು ಕೂಡ ಇದನ್ನ ಡೈಲಿ ಬೆಳಗ್ಗೆ ಮಾಡ್ಕೊಂತೀನಿ. ವೀಕ್ಲಿ ಒಂದು 3ರಿಂದ 4 ದಿನ ಬ್ರೇಕ್ಫಾಸ್ಟಿಗೆ ಇದನ್ನ ಮಾಡ್ಕೊಳ್ಳಿ ನೀವು, ತುಂಬಾ ಒಳ್ಳೆಯದು. ಸೊ ಆಯ್ತು, ಇವಾಗ ಫೈನಲಿ ರೆಡಿ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಮಜ್ಜಿಗೆ RICE ಒಳಗಡೆ ಹಾಕೊಳ್ತೀನಿ. ಸೊ ನೋಡಿ, ಇವಾಗ ನಾನು ಮಜ್ಜಿಗೆ RICE ಒಳಗಡೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆಯಿಂದ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದರೆ ಹಾಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಮಜ್ಜಿಗೆ RICE ಒಳಗಡೆ ನೀವು ಫುಲ್ ಒಗ್ಗರಣೆ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಮಜ್ಜಿಗೆ RICEನ ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲಿಂದ ಹಾಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬ ಟೇಸ್ಟಿಯಾಗಿ ಕೂಡ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ಕೊಂಡು ನೋಡಿ, ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ. ಸೊ ಫೈನಲಿ ಮಜ್ಜಿಗೆ RICE ರೆಡಿ ಆಯಿತು. ನೋಡಿದ್ರಲ್ಲ, ನಾವು ಎರಡೇ ಎರಡು ನಿಮಿಷದಲ್ಲಿ ಮಜ್ಜಿಗೆ ರೈಸ್ನ ಮಾಡ್ಕೋಬಹುದು. ಆದರೆ ಒಂದು ಸ್ವಲ್ಪ ರಾತ್ರಿಲಿ ನಾವು ನೆನೆಟ್ಕೊಂಡ್ಬಿಟ್ರೆ ಅಷ್ಟೇ ಸಾಕು. ಬೆಳಗ್ಗೆ ಎರಡೆರಡು ನಿಮಿಷದಲ್ಲಿ ನಾವು ಒಗ್ಗರಣೆನ ಮಾಡ್ಕೊಂಡು ರೆಡಿ ಮಾಡ್ಕೋಬಹುದು. ತುಂಬ ಹೆಲ್ದಿಯಾಗಿರುತ್ತೆ. ಇವಾಗ ಆಫೀಸ್ ವರ್ಕರ್ಸಿಗಾಗಲಿ ಮಾಡ್ಕೊಳ್ಳೋಕೆ ಜಾಸ್ತಿ ಟೈಮ್ ಇರಲ್ಲ, ಅವ್ರಿಗೆ ಕೂಡ ಇದು ಮಾಡ್ಕೊಳ್ಳೋಕ್ಕೆ ತುಂಬ ಒಳ್ಳೆಯದು. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬಹುದು ಅವರು ಕೂಡ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ ಇವಾಗ ಇದ್ರ ಟೇಸ್ಟ್ ಹೇಗಾಗಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ನಾನು ಮಜ್ಜಿಗೆ ರೈಸಲ್ಲೇ ಒಂದು ಸ್ವಲ್ಪ ಮೊಸರನ್ನ ಹಾಕೊಂಡು ತಿಂತಾ ಇದ್ದೀನಿ. ಅದು ನನ್ನ ಸ್ಟೈಲು. ಇದರೊಳಗಡೆ ಆ್ಯಕ್ಚುಲಿ ಬಹಳಷ್ಟು ಜನ ಉಪ್ಪಿನಕಾಯಿನ ಹಚ್ಕೊಂಡು ತಿಂತಾರೆ. ನಾನು ಮೊಸರು ಹಾಕೊಂಡು ತಿಂತಾ ಇದ್ದೀನಿ. ನೀವು ಉಪ್ಪಿನಕಾಯಿ ಹಚ್ಕೊಂಡು ತಿನ್ನಿ, ಅದು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಬನ್ನಿ ಇವಾಗ ಟೇಸ್ಟ್ ನೋಡೋಣ. ಮಜ್ಜಿಗೆ RICE ಟೇಸ್ಟಿಯಾಗಿ ಕೂಡ ಇದೆ ಹಾಗೂ ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕೆ ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ. ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.